ವಾಟ್ಸಾಪ್ನಲ್ಲಿ ಜನರ ಗುಂಪಿನೊಂದಿಗೆ ನಾನು ಫೋಟೋಗಳನ್ನು ಹೇಗೆ ಹಂಚಿಕೊಳ್ಳಬಹುದು? ನನ್ನ ಕುಟುಂಬ, ನೆರೆಹೊರೆಯವರು, ನಾನು ಕೆಲಸ ಮಾಡುವ ಜನರು, ಈ ಎಲ್ಲ ಜನರು ನನಗೆ ಬಹಳ ಮುಖ್ಯ. ಅದಕ್ಕಾಗಿಯೇ ನೀವು ವಾಟ್ಸಾಪ್ನಲ್ಲಿ ಗುಂಪುಗಳನ್ನು ರಚಿಸಬಹುದು ಎಂದು ತಿಳಿದು ನನಗೆ ತುಂಬಾ ಸಂತೋಷವಾಯಿತು. ವಾಟ್ಸಾಪ್ ಗುಂಪುಗಳಲ್ಲಿ ನೀವು ಹಲವಾರು ಜನರೊಂದಿಗೆ ಸಂದೇಶಗಳು ಮತ್ತು ಫೋಟೋಗಳನ್ನು ಏಕಕಾಲದಲ್ಲಿ ಹಂಚಿಕೊಳ್ಳಬಹುದು. ಆದ್ದರಿಂದ ಇದು ತುಂಬಾ ಉಪಯುಕ್ತವಾಗಿದೆ. ಉದಾಹರಣೆಗೆ, ಎಲ್ಲರೊಂದಿಗೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ಹಂಚಿಕೊಳ್ಳಲು ನೀವು ವಾಟ್ಸಾಪ್ನಲ್ಲಿ ಎಸ್ಎಚ್ಜಿ ಗುಂಪನ್ನು ರಚಿಸಬಹುದು. ಇದರ ಹೊರತಾಗಿ ನಿಮ್ಮ ಮಗುವಿನ ಶಿಕ್ಷಣವನ್ನು ಚರ್ಚಿಸಲು ನೀವು ಶಾಲೆಯ ಶಿಕ್ಷಕರು ಮತ್ತು ಇತರ ಪೋಷಕರೊಂದಿಗೆ ಗುಂಪುಗಳನ್ನು ರಚಿಸಬಹುದು. ಅಷ್ಟೇ ಅಲ್ಲ, ವಾಟ್ಸಾಪ್ ಗುಂಪುಗಳು ಕೆಲಸದ ಸ್ಥಳಗಳಲ್ಲಿಯೂ ಸಹ ಅಷ್ಟೇ ಉಪಯುಕ್ತವಾಗಿವೆ. ಉದ್ಯೋಗಾವಕಾಶಗಳು ಮತ್ತು ಮಾರುಕಟ್ಟೆ ಬೆಲೆಗಳನ್ನು ಚರ್ಚಿಸಲು ನೀವು ಇತರ ರೈತರೊಂದಿಗೆ ಗುಂಪುಗಳನ್ನು ರಚಿಸಬಹುದು. ನಾನು ಮದುವೆಯಾದಾಗ ನನ್ನ ಹಳ್ಳಿಯನ್ನು ತೊರೆದಿದ್ದೆ ಮತ್ತು ಈಗ ನಾನು ನನ್ನ ನಾಲ್ಕು ಸಹೋದರಿಯರಿಂದ ದೂರ ವಾಸಿಸುತ್ತಿದ್ದೇನೆ. ಆದರೆ ವಾಟ್ಸಾಪ್ ಗ್ರೂಪ್ನಿಂದಾಗಿ ನಾವೆಲ್ಲ ಒಂದಾಗಬಹುದು. ನಮ್ಮ ವಾಟ್ಸಾಪ್ ಗುಂಪಿನಲ್ಲಿ ನಾವು ಒಳ್ಳೆಯ ಸುದ್ದಿ, ಕಾಳಜಿ, ಸಲಹೆ ಮತ್ತು ಫೋಟೋಗಳನ್ನು ಪರಸ್ಪರ ಹಂಚಿಕೊಳ್ಳುತ್ತೇವೆ. ನೀವು ನಿಮ್ಮ ಸ್ವಂತ ಗುಂಪನ್ನು ರಚಿಸಬಹುದು ಅಥವಾ ಬೇರೆಯವರು ರಚಿಸಿದ ಗುಂಪಿಗೆ ಸೇರಬಹುದು. ನಾನು ನನ್ನ ಸಹೋದರಿಯರೊಂದಿಗೆ ಹೇಗೆ ಗುಂಪನ್ನು ಮಾಡಿದ್ದೇನೆ ಎಂಬುದನ್ನು ನಾನು ನಿಮಗೆ ತೋರಿಸುತ್ತೇನೆ ಮತ್ತು ನಂತರ ನೀವು ಇದನ್ನು ಪ್ರಯತ್ನಿಸಬಹುದು. ಮೊದಲನೆಯದಾಗಿ ನಾನು ನನ್ನ ಫೋನನ್ನು ತೆಗೆದುಕೊಂಡೆ. ನೆನಪಿಡಿ, ವಾಟ್ಸಾಪ್ನಲ್ಲಿ ಯಾರೊಂದಿಗಾದರೂ ಮಾತನಾಡಲು ಅವರ ಸಂಖ್ಯೆಯನ್ನು ನಿಮ್ಮ ಫೋನ್ನಲ್ಲಿ ಸೇವ್ ಮಾಡಬೇಕು. ನನ್ನ ಕಿರಿಯ ಸಹೋದರಿ ಇದೀಗ ಹೊಸ ಸಂಖ್ಯೆಯನ್ನು ಪಡೆದುಕೊಂಡಿದ್ದಾರೆ. ಆದ್ದರಿಂದ ನಾನು ಮೊದಲು ಅವಳನ್ನು ನನ್ನ ಫೋನ್ಗೆ ಸೇರಿಸಬೇಕಾಗಿದೆ. ನಾನು ಕಾಂಟ್ಯಾಕ್ಟ್ಗಳು ಬಟನ್ ಅನ್ನು ಪ್ರೆಸ್ ಮಾಡುತ್ತೇನೆ. ಅದು ವ್ಯಕ್ತಿಯಂತೆ ಕಾಣುತ್ತದೆ. ನಂತರ ನಾನು ಪ್ಲಸ್ ಚಿಹ್ನೆಯನ್ನು ನೋಡುತ್ತೇನೆ. ಹೊಸ ಸಂಖ್ಯೆಯನ್ನು ಸೇರಿಸಲು ನಾನು ಅದನ್ನು ಪ್ರೆಸ್ ಮಾಡುತ್ತೇನೆ. ಈಗ ಹಲವಾರು ಬಾಕ್ಸ್ಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ಮೇಲ್ಭಾಗದಲ್ಲಿ ನಾನು ಯಾರ ಸಂಖ್ಯೆಯನ್ನು ಸೇವ್ ಮಾಡಲು ಬಯಸುತ್ತೇನೋ ಅವರ ಹೆಸರನ್ನು ಬರೆಯುತ್ತೇನೆ. ಅದರ ನಂತರ ವ್ಯಕ್ತಿಯ ಫೋಟೋ ಮತ್ತು ಹೆಸರನ್ನು ಬರೆಯುತ್ತೇನೆ. ನಾನು ಅದನ್ನು ಒತ್ತಿ ಮತ್ತು ನನ್ನ ಸಹೋದರಿಯ ಹೆಸರನ್ನು ಬರೆಯುತ್ತೇನೆ. ಅದನ್ನು ಟೈಪ್ ಮಾಡಲು ನನ್ನ ಮಗಳ ಸಹಾಯ ತೆಗೆದುಕೊಂಡೆ. ನೀವು ವ್ಯಕ್ತಿಯ ಪೂರ್ಣ ಹೆಸರನ್ನು ಬರೆಯಲು ಬಯಸದಿದ್ದರೆ ಆ ವ್ಯಕ್ತಿಯನ್ನು ನಿಮಗೆ ನೆನಪಿಸುವ ಅಕ್ಷರ, ಪದ ಅಥವಾ ಚಿಹ್ನೆಯನ್ನು ನೀವು ಹಾಕಬಹುದು.
ಈಗ ಕೆಳಗೆ ಬನ್ನಿ. ಇಲ್ಲಿ ನೀವು ಫೋನ್ ಹೆಸರಿನ ಬಾಕ್ಸ್ ಅನ್ನು ಅದರ ಪಕ್ಕದಲ್ಲಿ ಅದರ ಚಿತ್ರದೊಂದಿಗೆ ನೋಡುತ್ತೀರಿ. ಇಲ್ಲಿ ನಾನು ಸಂಖ್ಯೆಯನ್ನು ಬರೆಯಲು ಬಯಸುತ್ತೇನೆ. ಅದನ್ನು ಟೈಪ್ ಮಾಡೋಣ. ವ್ಯಕ್ತಿಯ ವಿಳಾಸದಂತಹ ಇತರ ಮಾಹಿತಿಗಾಗಿ ಕೆಲವು ಇತರ ಬಾಕ್ಸ್ಗಳು ಇರಬಹುದು, ಆದರೆ ನೀವು ಹೆಚ್ಚು ಏನನ್ನೂ ಸೇರಿಸಬೇಕಾಗಿಲ್ಲ. ಕೆಳಭಾಗದಲ್ಲಿ ಅಥವಾ ಮೇಲ್ಭಾಗದಲ್ಲಿ ನೀವು ಟಿಕ್ ಅಥವಾ ಸೇವ್ ಎಂಬ ಪದವನ್ನು ನೋಡುತ್ತೀರಿ. ಅದನ್ನು ಒತ್ತಿರಿ. ಮುಗಿದಿದೆ. ಅದನ್ನು ನನ್ನ ಫೋನ್ನಲ್ಲಿ ಸೇವ್ ಮಾಡಲಾಗಿದೆ ಮತ್ತು ಈಗ ಅಲ್ಲಿಯೇ ಇರುತ್ತದೆ. ಸರಿ, ವಾಟ್ಸಪ್ಗೆ ಹೋಗುವ ಸಮಯ. ನನ್ನನ್ನು ಮತ್ತೆ ಪ್ರಾರಂಭಕ್ಕೆ ಕೊಂಡೊಯ್ಯಲು ನನ್ನ ಪರದೆಯ ಮಧ್ಯದಲ್ಲಿ ಸ್ವಲ್ಪ ಕೆಳಗೆ ಅಥವಾ ಕೆಳಭಾಗದಲ್ಲಿರುವ ಬಟನ್ ಅನ್ನು ನಾನು ಒತ್ತುತ್ತೇನೆ. ಈಗ ನಾನು ವಾಟ್ಸಾಪ್ ಬಟನ್ ಅನ್ನು ಹುಡುಕುತ್ತೇನೆ. ಇದು ಹಸಿರು ಹಿನ್ನೆಲೆಯಲ್ಲಿ ಬಿಳಿ ಫೋನ್ ಆಗಿದೆ. ಈಗ ನಾನು ಈ ರೀತಿ ವಾಟ್ಸಾಪ್ ಬಟನ್ ಒತ್ತಿದರೆ ಅದು ತೆರೆದುಕೊಳ್ಳುತ್ತದೆ. ನಂತರ ಯಾರೊಂದಿಗಾದರೂ ಹೊಸ ಸಂಭಾಷಣೆಯನ್ನು ಪ್ರಾರಂಭಿಸಲು ನಾನು ಮೇಲಿನ ಬಲಮೂಲೆಯಲ್ಲಿರುವ ಬಟನ್ ಅನ್ನು ಒತ್ತುತ್ತೇನೆ. ಇದು ಕೆಲವು ಸಾಲುಗಳನ್ನು ಹೊಂದಿರುವ ಪುಟ್ಟ ಪೆಟ್ಟಿಗೆಯಂತೆ ಕಾಣುತ್ತದೆ. ನನ್ನ ಎಲ್ಲಾ ಕಾಂಟ್ಯಾಕ್ಟ್ಗಳ ಹೆಸರುಗಳು ಬರುತ್ತವೆ. ಆದರೆ ಮೇಲ್ಭಾಗದಲ್ಲಿ ಜನರ ಗುಂಪನ್ನು ತೋರಿಸುವ ಬಟನ್ ಅನ್ನು ನಾನು ನೋಡುತ್ತೇನೆ. ಇದು ಹೊಸ ಗುಂಪು ಎಂದಿರುತ್ತದೆ. ನಾನು ಇದನ್ನು ಪ್ರೆಸ್ ಮಾಡುತ್ತೇನೆ. ನಂತರ ನಾನು ಗುಂಪಿಗೆ ಸೇರಿಸಲು ಬಯಸುವ ಜನರ ಹೆಸರನ್ನು ಆಯ್ಕೆ ಮಾಡುತ್ತೇನೆ. ನಾನು ವ್ಯಕ್ತಿಯ ಹೆಸರನ್ನು ಕ್ಲಿಕ್ ಮಾಡಿದಾಗ ಒಂದು ಟಿಕ್ ಬರುತ್ತದೆ. ಅವರು ಗುಂಪಿಗೆ ಸೇರಿಸಲಾಗಿದೆ ಎಂದು ತೋರಿಸುತ್ತದೆ. ಒಮ್ಮೆ ನಾನು ನನ್ನ ನಾಲ್ಕು ಸಹೋದರಿಯರ ಹೆಸರುಗಳನ್ನು ಆಯ್ಕೆ ಮಾಡಿದ ನಂತರ ನಾನು ಟಿಕ್ ಅಥವಾ ಬಾಣದ ಚಿಹ್ನೆಯನ್ನು ಒತ್ತುತ್ತೇನೆ. ಈಗ ನನ್ನ ಗುಂಪಿಗೆ ನಾನು ಹೆಸರನ್ನು ಇಡಬೇಕಾದ ಬಿಳಿ ಬಾಕ್ಸ್ ಅನ್ನು ನಾನು ನೋಡುತ್ತೇನೆ. ನನಗೆ ಚೆನ್ನಾಗಿ ಟೈಪ್ ಮಾಡಲು ಬರುವುದಿಲ್ಲ, ಆದ್ದರಿಂದ ನಾನು ಎ ಅಕ್ಷರವನ್ನು ಹಾಕುತ್ತೇನೆ, ನಮ್ಮ ಎಲ್ಲಾ ಹೆಸರುಗಳ ಮೊದಲ ಅಕ್ಷರ. ನಾನು ಗುಂಪಿನ ಹೆಸರನ್ನು ಹಾಕಿದ ನಂತರ ನಾನು ಟಿಕ್ ಅನ್ನು ಒತ್ತುತ್ತೇನೆ. ಈಗ ಗುಂಪು ಸಿದ್ಧವಾಗಿದೆ. ನನ್ನ ಮಗನ ಚಿತ್ರವನ್ನು ನನ್ನ ಸಹೋದರಿಯರಿಗೆ ಕಳುಹಿಸಲು ನಾನು ಬಯಸುತ್ತೇನೆ. ಆದ್ದರಿಂದ ಅವನು ಎಷ್ಟು ಬೆಳೆದಿದ್ದಾನೆಂದು ಅವರು ನೋಡುತ್ತಾರೆ. ಚಿತ್ರವನ್ನು ಕಳುಹಿಸಲು ನಾನು ಕ್ಯಾಮೆರಾದಂತೆ ಕಾಣುವ ಕೆಳಗಿನ ಎಡಮೂಲೆಯಲ್ಲಿರುವ ಬಟನ್ ಅನ್ನು ಒತ್ತುತ್ತೇನೆ. ಈಗ ಕ್ಯಾಮೆರಾ ತೆರೆದಿದೆ ಮತ್ತು ನಾನು ನನ್ನ ಮಗನನ್ನು ಚಿತ್ರಕ್ಕಾಗಿ ಪೋಸ್ ನೀಡಲು ತಯಾರಿಸುತ್ತೇನೆ. ಚಿತ್ರವನ್ನು ಕ್ಲಿಕ್ ಮಾಡಲು ನಾನು ಕೆಳಭಾಗದಲ್ಲಿರುವ ವೃತ್ತವನ್ನು ಒತ್ತುತ್ತೇನೆ. ನಂತರ ನಾನು ಅದನ್ನು ಕಳುಹಿಸಲು ಕೆಳಭಾಗದಲ್ಲಿ ಟಿಕ್ ಅಥವಾ ಬಾಣದ ಚಿಹ್ನೆಯನ್ನು ಒತ್ತುತ್ತೇನೆ. ನನ್ನ ಸಹೋದರಿಯರು ಈಗ ನನ್ನ ಮಗನ ಚಿತ್ರವನ್ನು ಸ್ವೀಕರಿಸುತ್ತಾರೆ.
ಗುಂಪುಗಳನ್ನು ಮಾಡುವುದು ಮತ್ತು ಚಿತ್ರಗಳನ್ನು ಕಳುಹಿಸುವುದು ಎಷ್ಟು ಉಪಯುಕ್ತವಾಗಿದೆ ಎಂಬುದನ್ನು ನೋಡಿ. ಯಾರೊಂದಿಗೆ ವಾಟ್ಸಾಪ್ ಗುಂಪನ್ನು ಹೊಂದಲು ನಿಮಗೆ ಉಪಯುಕ್ತವಾಗಿದೆಯೋ ಅವರೊಂದಿಗೆ ನೀವೇಕೆ ಪ್ರಯತ್ನಿಸಬಾರದು? ನೆನಪಿಡಿ, ಹೊಸದನ್ನು ಕಲಿಯಲು ಸ್ವಲ್ಪ ಅಭ್ಯಾಸ ಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.